ಎಲ್ಲ ಅಡಿಗೆ ಆದಂಗ ಆತಾನಿಲ್ಲ. ಮಡಿಕೆ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಆತ, ಅನ್ನ ಮಾಡೈತಿ, ಚಪಾತಿ ಆತ, ಒಟ್ಟು ಸಾರು ಮಾಡ್ಕಟ್ಟುನಂತ. ಮತ್ತೆ ಹೋದ್ ಕುಟ್ಲೆ ಮಾಡ್ಕೊಳಕ್ ಅನ್ನೋದಾಗ ಇದಾಗಂಗಿಲ್ಲ, ಮೊಸರು ಮತ್ತು ಹೆಪ್ಪಾಕಿರಂಗಿಲ್ಲ ಏನಿಲ್ಲ. ಮತ್ತು ಇನ್ ಮ್ಯಾಗ ಅವ್ರು ಹೆಪ್ಪ ಅದ ಇದು ಹಾಕೋತಾರ. ಊರಿಗೆ ಹೋದ್ಮೇಲೆ ಒಂಚೂರು ಮೊಸರು ಕಟ್ಟುನ, ಕಟ್ಟಿ ಇದನ್ನ ಮಾಡೋಣಂತ. ಹ್ಞೂ ಒಟ್ಟು ಸಾರು ಮಾಡಿ ಕಟ್ಟುನಂತ, ಹೌದಿಲ್ಲ? ಅಷ್ಟ ಮಾಡಂತ ಅಕ್ಕ. ಕಾಯಿಪಲ್ಯ ಐತಾಕ ಹೆಚ್ಚಿ ಟಮಾಟೆ ಹಣ್ಣಿನ ಸಾರು ಮಾಡಿ ಇದನ್ನ ಬ್ಯಾಗಿಡ್ಲೇನಕ್ಕ ಕುಸಾಕ್ ಮಂದಾಗ ಆಕತ್ತಕ್ಕ ಸಾರು. ಏನು ಟಮಾಟಿನ ಭಾಳ ಹೆಚ್ಚು ಮಂದ ಮಾಡೋಣ. ಏ ಟಮಾಟೆ ಹಣ್ಣಿನ ಸಾರಿಗೆ ಮತ್ತು ನಿಮ್ಮ ಅಪ್ಪಾರು ಜೀವದಾರಂತೆ, ಮತ್ತು ನಾ ಅಣ್ಣನೂ ಜೀವದಾರ. ಟಮಾಟೆ ಹಣ್ಣಿನ ಸಾರು ಬ್ಯಾಳಿ ಸಾರನ್ಕಿನ ಅದನ್ನ ಮಾಡೋಣ ತಗೋ ಹಂಗಾರ. ಒಂದು ಇದ್ರಾಗ ದಬ್ಬೆ ಹಾಕಿ ಮ್ಯಾಗ ಒಂದು ಕವರ್ ಹಾಕಿ ಬಾಯಿ ಗಟ್ಟೆ ಮುಚ್ಚಿದ್ರ ಸೋರಂಗಿಲ್ಲ ಏನಿಲ್ಲ, ಎಷ್ಟೊತ್ತು ಹೊಕ್ಕಾರ, ಹೌದಿಲ್ಲ? ಹ್ಞೂ ಅಕ್ಕ, ಅಷ್ಟ ಮಾಡೋಣ ತೋಕ. ಎಲ್ಲ ಬಡ ಬಡ ಆತು ಅಕ್ಕ, ದೌಡದಿದ್ದಕ್ಕೆ ಎಲ್ಲ ಹಾರೇನ ಮುಗೀತು ನೋಡಕ್ಕ. ಹ್ಞೂ ನಾ ಅದಕ್ಕೆ ಹೇಳಿದ್ನಲ್ಲ, ನೀನು ಇದಕ್ಕೆ ಕೇಳೋಣಂದೆ ಬ್ಯಾಡವ ನಾಲ್ಕು ಕೇಳೋಣ, ಮತ್ತು ಹೆಚ್ಚುಕೊಳ್ಳೋದದು ಕಂಡಪಟ್ಟಿ ಹೊತ್ತಕ್ಕೆ ತಂದೆಲ್ಲ ನಾನು. ಮತ್ತು ನಾನು ಒಟ್ಟು ಹೆಚ್ಚಿ ಪಲ್ಯದ ಮಾಡಿದೆ, ಮತ್ತು ನೀನು ಇದನ್ನ ಚಪಾತಿ ಲಟ್ಟಿಸ್ಕೊಟ್ಟಿ, ಚಪಾತಿ ಆತು, ಅನ್ನ ಮಾಡಿದಿ. ಮತ್ತು ಹೊರಗಿಂದ ಅಂಗಳ ಬಾಕ್ಲ ರಂಗೋಲಿ ಹಾಕೋದು, ಮನೆ ಕಸ ಹೊಡಿದು, ಕಲ್ಲು ಒರ್ಸೋದೆಲ್ಲ ಮಾಡಿದ್ ಮತ್ತು ನೀನು. ಹ್ಞೂ ಅಕ್ಕ, ಹಿಂದಗಡೆ ಒಗ್ಯಾನ ಮತ್ತು ಇದನ್ನ ಬಾಂಡೆ ಹಿಂದಗಡೆ ಬೆಳ್ಕೊಳಕ್ ಬರ್ತೈತೆ ಯಾಕೆ, ಅದಕ್ಕೆ ಮ್ಯಾಗಿಂದ ಮತ್ತು ಅದಕ್ಕೆ ಸ್ವಚ್ಛ ಮಾಡಿಬಿಟ್ನಕ್ಕ. ಎಲ್ಲ ಬಡ ಬಡ ಕಸ ಹೊಡೆದು ಪೂಜೆನ ಮಾಡಿ ಬಂದ್ಬಿಟ್ನ ಅಕ್ಕ, ಜಾಕ ಪೂಜೆ ಮಾಡೇ ಬಂದ್ಯಾನ. ಹ್ಞೂ ಬೇಷ್ ಆತ್ ಬಿಡು. ಮತ್ತು ಅವ್ರು ಇನ್ನು ಊರಿಗೆ ಹೋದ್ರ ಅಂದ್ರೆ ನಮಗೂ ಮನೆ ಬಣ ಬಣ ಆಕತ್ತೆ ಏನು ಇದೇ ಆಕತಿ, ಒಂಥರ ಮನಸ್ಸಿಗೆ ಸಮಾಧಾನ ಆಗಂಗಿಲ್ಲ. ಅದು ಎರಡು ದಿನ ಹಳ ಹಳ ಅನಿಸ್ತತ್ ನೋಡುವ ಇನ್ನು. ಹ್ಞೂ ಅಕ್ಕ, ಇರು ಅಂದ್ರೆ ನೋಡು, ಅವರು ಹುಡುಗರು ಇರೋ ಅಂದ್ರೆ ಅವು ಹಂಗ ಮಾಡತ್ತಾವ. ರತ್ನ ರಮ್ಯ ಒಲ್ಲೆ ಕಾಲೇಜ್ ಐತಿ, ಒಂದು ವಾರ ರಜೆ ಮಾಡಿ ಅಂತ ನಾತರ. ಮತ್ತು ಅವ್ರಿಗೆ ಅನುಕೂಲ ನೋಡಕ್ಕ. ಹ್ಞೂ ಸಾಲಿ ಬಿಡೋಂಗಿಲ್ಲ ಏನಿಲ್ಲ ಕಾಲೇಜ್ ಅದು ಹೋಗಲ್ರಕ್ ಬಿಡು, ಮತ್ತು ಅವ್ರಿಗೆ ಅನುಕೂಲ ಇದ್ದಾಗ ಬರವಲ್ರಕ್. ಮತ್ತೆ ನೀರು ಕಾದ ಒಬ್ಬೊಬ್ರಿಗೆ ಜಾಕ ಮಾಡಂತ ಹೇಳ್ಬಿಡ್ಬೇಕಿಲ್ಲ, ಮತ್ತೆ ಹೊತ್ತಕತ್ತವ್ರಿಗೆ ಹೋಗಕ್ಕನಿಲ್ಲ. ಹೇಳನಕ್ಕ ರಮ್ಯ ಮಾಡ್ತಾನಂತ ಮಾಡಿದ್ಮ್ಯಾಗ ಅವಾಗ ಮಾಡಂತ ಏನಕ್ಕ, ವೈನಿ ಅರ್ಧ ಜಳಕ ಆಗೈತಕ್ಕ ರತ್ನ ಅಂದದು. ಹೌದನಮ್ಮ? ಹ್ಞೂ ಆತು. ಅವರು ಎಲ್ಲ ಅರ್ಬಿ ಏನಿಲ್ಲ, ಅವ್ವಾರು ರಮ್ಯಾನು ಅಷ್ಟು ಅಲ್ಲೇ ಹೊರಗೆ ಟೇಬಲ್ ಮ್ಯಾಗ ಒಗದು ಅರ್ಬಿನ ಮಡಿಚಿಟ್ಟೇನಿ, ಎಲ್ಲ ಇಟ್ಕೊಂಡ್ರ ಅವ್ರು ಚೀಲಕ್ಕೆ. ಹ್ಞೂ ಅಕ್ಕ, ಅವರೆಲ್ಲ ಚೀಲಕ್ಕೆ ಇಟ್ಕೊಂಡ್ರಕ್ಕ. ವೈನಿಯರು ರತ್ನಾನು ಇದ್ವಕ್ಕ, ಮತ್ತೆ ಕೊಟ್ಟೆ, ಅವರು ಚೀಲಕ್ಕೆ ಇಟ್ಕೊಂಡರಕ್ಕ, ಎಲ್ಲ ಅರ್ಬಿ ಹೊಂದಿಸ್ಕೊಂಡ್ರಕ್ಕ ಅವರು. ಹ್ಞೂ ಬೇಷ್ ಆತ್ ಬಿಡುವ. ಮತ್ತೆ ಬಿಟ್ಟು ಹೋದ್ಮ್ಯಾಗ ಮತ್ತೆ ಇಲ್ಲೇ ಉಳಿದ್ ಬಿಡ್ತಾವ ಅವರು, ಹೊಗಲ ಮಗಲ ಬರೋದಿಲ್ಲ, ನಾವು ಅತ್ತ ಹೋಗುದಿಲ್ಲ ಕೊಡಾಕ. ಮತ್ತೆ ಅಲ್ಲೇ ಇದು ಉಪ್ಪು ಖಾರ ನೋಡಿದ್ನಕ್ಕ, ಮಸ್ತ್ ಆಗೈತೆ ನೋಡಕ್ಕ, ಭಾರಿ ರುಚಿ ಮಸ್ತ್ ಆಗೈತಿ ಬದ್ನಿಕಾಯಿ ಇದು. ಚಲೋ ಆಗೈತೆ. ನಾನು ಒಟ್ಟು ಶೇಂಗಾ ಹುರಿದು, ಈಗೇನು ಬ್ಯಾಸ್ಗಿ ದಿನ ಅಲ್ಲ ಏನಲ್ಲ, ಶೇಂಗಾ ಹುರಿದು ಒಟ್ಟು ಎಳ್ಳಿಂದ ಅದನ್ನ ಪುಡಿ ಮಾಡಿ ಹಾಕಿದ್ನೆ, ರುಚಿ ಆಕತ್ತಂತೆ, ಮಂದಾಗ ರುಚಿ ಆಕತಿ. ಹೌದಕ್ಕ, ಈಗೇನು ತಂಪಿನ ದಿನ ಅಲ್ಲಕ್ಕ, ತಡಿತೈತಿ ಪಲ್ಯ. ಬ್ಯಾಸ್ಗಿ ದಿನಕ್ಕೆ ಇದನ್ನ ಎಳ್ಳಿನ ಪುಡಿ ಶೇಂಗಾ ಪುಡಿ ಹಾಕೋಂಗೆ ಇಲ್ಲಕ್ಕ, ದೌಡ ಹಳಸೆ ಬಿಡ್ತೈತಕ್ಕ ಆಗ. ಅವ್ವ ಬ್ಯಾಸ್ಗಿ ದಿನಕ್ಕೆ ಏನೂ ತಡಿದಿಲ್ಲ, ಮುಂಜಾನೆ ಮಾಡಿದ್ದು ಸಂಜೆಗೆ ಹಳಸಿ ಬಿಟ್ಟಿರ್ತೈತಿ. ಅದಕ್ಕೆ ಕೆಟ್ಟ ಬಿಸಿಲು ಇರ್ತೈತಲ್ಲ, ಬಿಸಿ ಇದೆ ಹೊಳ್ಳಿ ಸಾರ ಕುಚ್ಚಿಟ್ರೆ ಏನಾಗೋದಿಲ್ಲ. ಮರತ್ವಿ ಅಂದ್ರೆ ಹಾಲ ಹೊಡಿತಾವು, ಒಟ್ಟು ನೆನಪಿಲೆ ಎಲ್ಲ ಹಾಲು ಕಾಸುದ ಇದನ್ನ ಸಾರು ಮಾಡಿದ್ದು ಕಾಸುದ ಪಲ್ಯನ ಬಿಸಿ ಮಾಡೋದ ನೋಡುವ ಆಗಂಕರ. ಇಲ್ಲ ತಂದ್ರೆ ಬ್ಯಾಸ್ಗಿ ದಿನಕ್ಕೆ ದೌಡ್ ಒಂಥರ ವಾಸನೆ ಬಂದಂಗೆ ಆಗ್ಬಿಡ್ತೈತೆ ಅಡಿಗೆ, ಹೌದಿಲ್ಲ? ಅಕ್ಕ ಹೌದಕ್ಕ, ತಂಪಿನ ದಿನಕ್ಕೆ ಏನು ಚಿಂತೆ ಇಲ್ಲಕ್ಕ, ಒಂದಿಟ್ಟು ಹೆಚ್ಚು ಕಮ್ಮಿ ನಡೀತೈತಿ. ನಾಷ್ಟಕ್ಕೆ ಏನು ಮಾಡೋಣಕ್ಕ ಮರೆ? ಮತ್ತೆ ಇವನ್ನ ತಿನ್ನಾಕ ಚಪಾತಿ ಪಲ್ಯ ಮುಂಜಾನೆ ಹೊತ್ಲಿ ಮತ್ತೆ ತಿಂತಾರೇನಿಲ್ಲಕ್ಕ. ಒಟ್ಟು ನಾಷ್ಟ ಏನು ಮಾಡ್ಲಕ್ಕ? ಉಪ್ಪಿಟ್ಟು ಮಾಡ್ಬಿಡ್ಲೇನಕ್ಕ, ತಿಂತಾರೇನು ಉಪ್ಪಿಟ್ಟು ಎಲ್ಲರಿಗೂ? ತಗೊಂಡ್ ತಡಿವ, ಏನಂತಾರ ಅವ್ರು? ನಾವು ಹಿಂದಾಗಡೆ ಮಾಡೋಣಂತ, ನಮಗೂ ಏನು ಹಸು ಇಲ್ವಾ, ಇಷ್ಟು ದೊಡ್ಡ ಎಂಟ್ರು ಸುಮಾರು ಹೋಗುದಿಲ್ಲ.
ಇದನ್ನ ಅವ್ವಾರು ಆಚೆ ಕಡೆ ಮ ಇದು ಊರಿಗೆ ದೊಡ್ಡ ಅತ್ತೆಯರ ಮನೆಗೆ ಹೋಗಿ ಹೇಳಿ ಬರ್ತೇವ, ಮೊನ್ನೆ ಅಷ್ಟಕ್ಕೆ ಅದು ಕರೆದಿದ್ರು, ಮತ್ತೆ ಹಂಗ ಹೋಗ್ಯಾರ ಅನ್ನೋ ಸತಿ ಹೋಗಿ ಬರೋಣ ಅಂತ ಕೇಳಿದ್ರ ಮತ್ತೆ ಏನು ಹೇಳ್ದೆವ ಅವ್ವಾರಿಗೆ? ಹೋಗಿ ಹೇಳಿ ಬರ್ಬಲ್ರ ಬಿಡಾಕ, ಅವ್ರೇನು ಹಂಗ ಮತ್ತೆ ಹೇಳ್ದ ಹೋಗ್ಯಾರನೋ ಅಂತ ಅನ್ನುವಾರ ಅವ್ರು. ಹೋಗಿ ಹೇಳಿ ಬರ್ವಲ್ರ ಅಕ್ಕ, ಅವ್ರು ಹೋಗಿ ಹೇಳಿ ಬರೋರಾಗನ ನಾಷ್ಟಾಗ ತಯಾರು ಮಾಡ್ತೀನಿ ಅಕ್ಕ ನಾನು. ಅವ್ರು ನಾಷ್ಟ ಮಾಡ್ದಾರ, ಅವ್ರು ಬರೋರಾಗನ ಎಲ್ಲ ಬುತ್ತಿ ಕಟ್ಬಿಡುನಕ್ಕ, ಏನು ಕಟ್ಟಿ ಇದು ಮಾಡೋಣಕ್ಕ. ಸಾರಿಗೆ ಒಂದು ಒಗ್ಗರಣೆ ಹಾಕ್ಬಿಡಕ್ಕ, ನಾ ಮಾಡ್ಲಿ ಸಾರು? ಇಲ್ಲ ನಾ ಇಲ್ಲೇ ಹಾಕ್ತೀನಿ, ಸಾಸಿ ಜೀರಿಗೆ ಡಬ್ಬಿದೊಂದು ಕೊಡು, ಇದನ್ನ ಒಗ್ಗರಣೆ ಹಾಕ್ಬಿಡ್ತಾನೆ, ಡಬ್ರಿ ಕೊಡುವ ಇಲ್ಲಿ. ಉಷ್ಟ್ರಿಗೆ ಆಗೋಂಗ್ ಮಾಡ್ಬಿಡ್ಲೇನ ನಮಗೂ ಮನ್ಯಾಗ? ಹ್ಞೂ ಅಷ್ಟ ಮಾಡ್ಬಿಡಕ್ಕ, ಹೊಳ ಮಳ ಹೊಳ ಮಳ ಎಲ್ಲ ಅಡಿಗೆ ಮನೆ ತಪ್ಪುದಿಲ್ಲ, ಅಷ್ಟ ಮಾಡ್ಬಿಡಕ್ಕ ಎಲ್ಲರಿಗೂ ಆಗುವಂಗ ಸಾರು. ಇಲ್ಲ ನಿನ್ನೆ ಶೇಂಗಾ ಚಟ್ನಿ ಅಗಸಿ ಚಟ್ನಿ ಮಾಡಿದ್ ನೋಡುವ, ನೆನಪಿಲ್ಲ ಅವನು ಇದನ್ನ ಮಾಡುವ. ಇದಕ್ಕ ಅಬ್ರೆ ಕಡೆಗೆ ಹಾಕಿಟ್ಟೇನೆ, ಅವ್ನ ಚೀಲಕ್ಕೆ ಇಡ್ಬೇಕು ನೋಡು ದಾಸ ಮಾಡಿ. ಹ್ಞೂ ಅಕ್ಕ, ಎಲ್ಲ ಬುತ್ತಿ ಚೀಲ ಕಟ್ಟುವಂತಲೇ ಇಟ್ಟೇನಕ್ಕ, ಎಲ್ಲ ಹೊಂದಿಸಿ ಇದನ್ನ ಬುತ್ತಿ ಇಡ್ತೇವಲ್ಲಕ್ಕ ಎಲ್ಲ ಕಟ್ಟಿ ಅವಾಗ ಅದ್ರ ಜೊತೆ ಇಡ್ತಾನೆ ಅಕ್ಕ ದಾಸ ಮಾಡಿ. ಆಕತಿಲ್ಲ ಎಲ್ಲರಿಗೂ ಸಾರಿದೆ. ಯವ್ವ ಯಾಕಾರ ಗೀಡಾಕತ್ತ ನಮಗೂ ಆಕತಿ, ಊರಿಗೆ ಕಟ್ಟಾಗ ಆಕತಿ ಅಕ್ಕ. ಅವು ಸಣ್ಣ ಸಣ್ಣ ಕ್ಯಾನ್ ಅದಾವಲ್ಲಕ್ಕ, ಬಾಯಿ ಗಡುಪಗದಾವಕ್ಕ, ಜಾತ್ರೆ ತೊಗೊಂಡಿದ್ದಲ್ಲಕ್ಕ ಎರಡು ಜೋಡಿ ಮ್ಯಾಗ ಕ್ಯಾನ್, ಅದ್ರ ಹಾಕ್ಬಿಡಂತ ಅಕ್ಕ ಸಾರು, ಮತ್ತೆ ಹೋದಾ ತರಾಕ್ ಬರ್ತೈತಿ. ಇವ ಎಲ್ಲದವನ ನೀಲ ಅವೆಲ್ಲ ಬರಬ್ಬರಿ ಹಾಕಿದ್ದು ನೋಡಿ ಕಟ್ಟಾಕ. ಇದ್ರಾಗ ಮೊನ್ನೆ ಮನೆ ಸ್ವಚ್ಛ ಮಾಡ್ಬಂದ ರಟ್ಟಿನ ಡಬ್ಬೆ ಹಾಕಿಟ್ಟಂಗ ಆಗೈತಿ ನೀಲ ಅವನ್ನ. ಹ್ಮ್ ಹೌದು ನೋಡಕ್ಕ, ನಾ ತೆಗಿತೀನಿ ಹೇಳಕ್ಕ, ಇದೆಲ್ಲ ತಂದ್ರೆ ಲಕ್ಷ್ಮಿ ಹೇಳ್ತೀನಿ ತೆಗೆದು ಕೊಡ್ತಾ. ಲಕ್ಷ್ಮಿ ಹೇಳು ಹತ್ತಿ ತೆಗೆದು ಕೊಡ್ತಾಳ ಆಕಿ, ಆಕಿ ಕಡೆ ಇಳಿಸ್ಕೋನ ಅವ್ನ ಎರಡು ಕ್ಯಾನ್ ತಕೊಂಡ್ಬಿಡು. ಇವನ್ ಮತ್ತೆ ಇದು ಪಲ್ಯದ ಮೊನ್ನೆ ಅವ್ರು ಉಂಡಿ ಹೋದ ತಂದಾರಲ್ಲ ಅವ್ರು ಮತ್ತೆ ವೈನಿ, ಅದ್ರ ಪಲ್ಯದ ಹಿಡಿತಾವ, ಚಪಾತಿ ಒಂದು ಹಾಳ್ಯಾಗ ಕಟ್ಟು ಅಂತ ಮೆತ್ತಾಗಿರ್ತಾವ, ಹೌದಿಲ್ಲ? ಹ್ಞೂ ಕಷ್ಟ ಮಾಡಂತ ಅಕ್ಕ ಹಂಗಾರ. ಕಮಲಾ ಕಮಲಾ ಅಕ್ಕಾರ ಆಚೆ ಕಡೆ ಮನೆಗೆ ಹೋಗಿ ಹೇಳಿ ಬರೋಣ್ರಿ, ಮತ್ತೆ ಏನಾರ ತಿಕ್ಕೊಂಡಾರ ಅವ್ರು ನಾ ಥರ ಹೆಂಗೆ ಮಾಡೋದು ಹೇಳಿ ಬರೋಣ ನಾನು ಹೋಗಿ. ಹೋಗಿ ಬಂದ್ಬಿಡ್ರಿ ವಾ ವೈನಿ, ಮತ್ತೆ ಹೇಳಿ ಹೋಗ್ಯಾರ ಅಂದಾರ, ಹೋಗ್ಬರ್ರಿ, ನಿಮ್ದು ನಮ್ದೆಲ್ಲ ಅಡಿಗೆ ಆತ, ನಾಷ್ಟ ಮಾಡ್ರಿ ಅಂತ ಬಂದಾರ. ಈಗ ಎಂಟಕ್ಕೆ ಬಸ್ ಐತಿ, ಅದಕ್ಕೆ ಹೋಗಿ ಇವ್ರ ಗಂಡು ಮಕ್ಕಳ ಸತೀಶ್ ಬರ್ತಾರ. ಯವ್ವ ನಾವು ಹೇಳೋರಾಗ ಎಲ್ಲ ಪಲ್ಯ ಮಾಡಿದಾಗ ನಿಮ್ಮ ನಿಮ್ಮ ಮತ್ತೆ ಯಾಕೆ ಸಾರು ಅನ್ನ ಮಾಡಕ್ಕೆ ಹೋಗಿದ್ರಿ? ಮತ್ತೆ ಪಲ್ಯ ಅಂದ್ರೆ ಬ್ಯಾಡ ಅಂದ್ರ ಚಪಾತಿ ಮತ್ತೆ ಮಾಡಿದ್ವ ಪಾಪ, ಮತ್ತೆ ಯಾಕೆ ಸಾರು ಅದು ಮಾಡಿದ್ರಿ? ಇಲ್ಲಾಡ್ರಿ ವೈನಿ, ಮನೆಗೆ ಹೋಗಿ ಮತ್ತೆಲ್ಲಿ ಮಾಡ್ಕೊತ ಕುಂದಿರ್ತೀರ ಅನ್ನಕ್ಕೆ, ಅದಕ್ಕೆ ಮತ್ತೆ ಅಲ್ಲಿ ಚಟ್ನಿ ಪಟ್ನಿ ಹಾಕೋ ತಿಂದಿರ್ತೀರಿ. ಗಂಡು ಮಕ್ಳು ಗಾವಾಗಲ್ಲ, ಮತ್ತು ಅವರು ಪಾಪ ಎಷ್ಟು ದಿನ ಅನ್ನಾರದು ಏನು ತಿಂದಾರ ಏನ ಪಾಪ, ಅದಕ್ಕೆ ಕಟ್ ಮಾಡ ಇದನ್ನ ನಮಗೆ ನಿಮಗೆ ಕೊಡೆ ಮಾಡ್ಯಾವಳ್ರಿ ವೈನಿ. ತ್ರಾಸ ಆತ್ವಾ ನಮ್ಮಿಂದ ನಿಮಗೆ? ರೀ ವೈನಿ, ಅದೇನು ತ್ರಾಸ ಅನ್ರಿ, ಹಂಗ ಒಬ್ರಿಗೊಬ್ರು ಈಗ ಹೋಗಿ ಏನು ಮಾಡ್ಕೊತ ಕುಂದಿರ್ತೀರಲ್ಲ, ಅಡಿಗೆ ಆತಾಡ್ರಿ ಇನ್ನು ಕಟ್ಟೋದಂದ ನಾಷ್ಟಕ್ಕೆ ಅವಲಕ್ಕಿ ಮಾಡ್ಲೆ ಉಪ್ಪಿಟ್ಟು ಮಾಡ್ಲಿ ರೀ ವೈನಿ? ನಮ್ಗೆ ಯಾವ್ದಾದ್ರು ನಡೀತಿ, ಅದು ಇದು ಅನ್ನಕ್ಕೆ ಹೋಗ್ಬೇಡ್ರಿ, ಇದ್ದಿದ್ದು ಒಂದು ಚಪಾತಿ ಪಲ್ಯ ಒರ್ಸ್ಕೊಂಡು ತಿಂತೇವೆ ಬಿಡು, ಮತ್ತೆ ಯಾಕೆ ಮಾಡ್ತೀರಿ? ಇಲ್ಲ ವೈನಿ, ಮತ್ತೆ ಈಗ ಮನ್ಯಾಗ ಗಂಡು ಮಕ್ಳಿಗೆ ಮಾಡ್ಬೇಕ ಉಪ್ಪಿಟ್ಟು ತಿಂದವ್ರು ಇನ್ನು ಹೊಲಕ್ಕೆ ಹೋಗೋರ ಒಂಬತ್ತರ ಸುಮಾರ, ಹಂಗಾಗಿ ಉಪ್ಪಿಟ್ಟದು ಮಾಡ್ತೀವಿ ತೋ. ಹ್ಞೂ ಸುಳ್ಳ ಮತ್ತೆ ಇದು ಮಾಡ್ತಿದ್ರಿ, ಮಾಡ್ರಿ ಹಂಗಾರೆ, ನಾವು ಅವ್ರ ಮನೆಗೆ ಹೋಗಿ ಹೇಳಿ ಬರೋಣ ಹಂಗಾರೆ. ಹೋಗಿ ಬರ್ರಿ ವೈನಿ, ಅವಾರ ಬರ್ತಾರಂತ ನೋಡು, ಕರ್ಕೊಂಡು ಹೋಗಿ ಬಂದ್ಬಿಡ್ರಿ. ಹ್ಞೂ ಆತು. ನೀಲ ಎಲ್ಲ ಅಡಿಗಿದು ಆ ಕಡೆ ಸರಿಸಿದನ, ಅಷ್ಟು ಬಾಯಿ ಮುಚ್ಚುವ ಇಷ್ಟು ಆತಿದು ಸಾರಿಂದ ಒಂದು ಹೇಳ್ತೀನಿ. ಇದು ಉಪ್ಪಿಟ್ಟಿಗೆ ಹೆಚ್ಕೊಂಡಿಲ್ಲ ಉಪ್ಪಿಟ್ಟು ಮಾಡ್ಬಿಡ್ತೇನೆ, ಕಾಲು ಕಾಲಾಗಕತ್ತಿ ಪಲ್ಯ ಎತ್ತದು. ಇದ್ರ ಮ್ಯಾಗ ಇಟ್ಬಿಡು, ಟಾಕೆ ಕಟ್ಟಿ ಮ್ಯಾಗ ಪಲ್ಯನೂ ಆರ್ತತಿ. ಬಿಸಿದು ಕಟ್ಟಿದ್ರೆ ಒಂಥರ ಇದು ಆಕತ್ತದ ಪಲ್ಯ, ಬಿಸಿದು ಕಟ್ಟೋದು ಬೇಡ, ಒಟ್ಟು ಆರ್ಲಿ, ಆರಿದ ಮ್ಯಾಗ ಡಬ್ಬಿಗೆ ಹಾಕಕ್ ಬರ್ತೈತಿ. ಹ್ಞೂ ಕೈ ಎತ್ತ ಕಡೆ ಇಟ್ಬಿಡ್ಲಾ ಕುಷ್ಟು ಅಡಿಗೆ?
ಅವ್ನು ಇಟ್ಟು ಬಿಡು, ನಾ ಉಪ್ಪಿಟ್ಟು ಮಾಡ್ತೇನೆ ಬಡ ಬಡ. ದೌಡ್ ಅದ್ವಿ ಅಂತಂದು ಎಲ್ಲ ಅಡಿಗೆ ಆತನಿಲ್ಲ. ಮತ್ತು ಅಂಡಿ ಕಟ್ಕೊಂಡಾಗ ಇದಕ್ಕೆ ಇದ್ದಿದ್ವಿ ಅಂದ್ರೆ ಹೊರಗಿಂದ ಈಗ ಅಡಿಗೆ ಮನೆ ಬಂದು ಒಲಿ ಬುದಿ ತುಂಬಿ ಕಸ ಹೊಡೋದು ಮತ್ತು ಅಡಿಗೆ ಇಡ್ಬೇಕಾರ ಕಂಡಪಟ್ಟಿ ಹೊತ್ತಾಕಿತ್ತು. ಹೌದಕ್ಕ, ನಾನು ಲೇಟಾಗಿ ಹೇಳೋ ನಾನು ನೋಡಕ್ಕ ಸುಮ್ಮನೆ ನೀವು ದೌಡ ನಂದಿ ಬೇಷ್ ಆತಕ್ಕ. ಎಲ್ಲರ ಊರಿಗೆ ಬುತ್ತಿ ಪತ್ತಿ ಕಟ್ತಿರ್ತೇವಲ್ಲ, ಒಂಚೂರು ದೌಡ ಹೋದ ಬೇಷಿ. ಮಧ್ಯಾಹ್ನ ಮಕ್ಕೊಂಡ್ರು ಚಿಂತಿಲ್ಲೇವ ನಾವು ನಿದ್ದೆ ನಿದ್ದೆ ಕಟ್ಟಿದ್ರು ಚಿಂತಿಲ್ಲ, ದೌಡ್ ಹೋಗ್ಬೇಕು. ಮತ್ತು ಅವ್ರು ಪಾಪ ಹೋಗುವಾರ, ಅವ್ರ ಟೈಮಿಗೆ ಅವ್ರು ಹೋದ್ರಂದ್ರೆ ಅವರು ಕೆಲಸ ಆಕಾವ ಮನ್ಯಾನು. ಪಾಪ ಈಗ ಮಳೆ ಮಳೆ ಮಾರಿನ ದಿನವ ಈಗ, ಅದ್ರ ಸಂಬಂಧ ಅವರು ಅವಸರ ಮಾಡ್ತಾರ. ಆ ತಳಕ ಎಲ್ಲ ಅಡಿಗೆಗೆ ಬಿಡ್ತಾನೆ, ಅಷ್ಟದೊಂದು ಮಾಡ್ಬಿಡಂತ ಅಕ್ಕ. ಎಲ್ಲ ಎಲ್ಲ ಎತ್ತು ಬಿಟ್ಬಿಡು ಆತ ಅಡಿಗೆದು. ಹ್ಞೂ ಇಡ್ತೇನಕ್ಕ. ಬಿಸಿ ಬಿಸಿ ಉಪ್ಪಿಟ್ಟನ ಆತು, ಇನ್ನೂ ಬರ್ಲಿಲ್ಲ ನೋಡು. ಉಪ್ಪಿಟ್ಟು ಆತು ನಮ್ದು ಮಾಡೋದು. ಎಲ್ಲಿ ಕುಂತ್ರೇನು ಹಂಗೆ ಅವರು ನಾಷ್ಟದೊಂದು ಹೊತ್ತು ಈಗ ಎಲ್ಲರದು ಏನು ಮಾಡಂದ್ರ ಏನು ಇತ್ತಾಗ ಬಾ ಅಂತ ಹೇಳ್ಕಶೇವ್ ನಾವು. ಇನ್ನೂ ಬರಲೇ ಇಲ್ಲಲ್ವಾ ಅಕ್ಕ? ಎಷ್ಟೊತ್ತು ಮಾಡಿದ್ರಿ ಅವ್ರು ಅವಾರ? ನಾ ಬಸ್ಸಿಗೆ ಹೊತ್ತಕತಿ ಮತ್ತು ಇದನ್ನ ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ, ಮತ್ತು ಈಗ ಚಂದ ತಿನ್ನೋದಿಲ್ಲ ಏನಿಲ್ಲ ಅಷ್ಟ. ಅದ್ರ ಸಂಬಂಧ ನಾನು ಅದಕ್ಕೆ ಅವಸರ ಮಾಡತ್ತೀನಿ. ಯಾಕೆ ಬರಲೇ ಇಲ್ಲ ನೋಡಿ. ಫೋನ್ ಹಚ್ಚಿದ್ರೆ ಏನಾರ ಅಂತಾರ ತಡಿ ಅವ್ರು ಬರೋಲ್ರಕ್ಕ ನೀಲ್ಲ. ಇನ್ನೊಟ್ಟು ಉಮ್ಗಳು ಉಪ್ಪಿಟ್ಟು ಇಳುತ್ತೇನೆ ಆತು ಉಪ್ಪಿಟ್ಟು ಮಾಡೋದು. ನೋಡಕ್ಕ ನಿಂದು ಉಪ್ಪಿಟ್ಟು ಮಾಡೋದಾದ್ರೆ ಇವ್ರು ಇನ್ನೂ ಹೇಳಕ್ ಹೋದಾರ, ಇನ್ನೂ ಬಂದಿಲ್ಲ ನೋಡು. ಅವ್ರು ಏನು ಮಾಡತ್ತಾರ ಯಾರಿಗೆ ಗೊತ್ತು. ಮತ್ತೆ ಇನ್ನೇನು ನಾಷ್ಟಾದ ಹೊತ್ತು ಏನು ಕುಂದ್ರ ಅಂದ್ರೆ ಚಾದ ಹೊತ್ತು ಹೌದಾ? ಈಗ ಇನ್ನು ಚಾ ಮಾಡ್ಕೊತ ಕುಂತ್ರ ಏನು ಮಾಡಿದ್ರೆ ನಾ ಏನು ನಿಂದ್ರಬೇಡ್ರಿ ಬರ್ರಿ ಅಂತ ಹೇಳ್ಕಸಿದ್ ನೀವು ಐನಿಯರಿಗೆ. ನಾ ಹಂಗ ಹೇಳ್ಕಶನಕ್ಕ, ಇಲ್ಲಿ ಎಲ್ಲ ನಾಷ್ಟ ಮಾಡಿರ್ತೈತಿ, ನಿಂದ್ರಬೇಡ್ರಿ ನೀವು ಹೇಳ್ದಾರ ಬರ್ರಿ ಅಂತ ಹೇಳಿ. ಏನು ಮಾಡಿದ್ರೆ ನೀವು ಬಡ ಬಡ ಬರ್ಬೇಕಿತ್ತಿಲ್ಲ ವಾರ. ಬರ್ತಾ ತಡಿವ ಮತ್ತೆ ಹೇಳಕ್ ಹೋಗ್ಯಾರ ತೀರಾ ಕೊಸರ್ಕೊಂಡು ಬರಕ್ಕೆ ಬರೋದಿಲ್ಲ, ಹೇಳಿ ಬರವಲ್ರ ಕಾಳ. ಅನ್ನಾರ್ಗೆ ಇವ್ರಿಗೆ ನಾಷ್ಟ ಕೊಡ್ಬೇಕಿಲ್ಲ ನೀಲ್ಲ. ಏ ಮಾಮಾರ ಕೇನ್ಯಕ ಈಗ ಒಲ್ ತಡಿವ, ಇನ್ನೂ ಹೊತ್ತಾಗಿಲ್ಲ, ಈಗ ಚಾ ಕುಡ್ದೇನೆ ಅಂದ್ರೆ ಇವರು ಜಳಕ ಮಾಡಿ ತಿಂತೇನಿ, ನನಗೂ ಹೊಟ್ಟೆ ಹಸಿಲ್ಲ ಈಗ ಒಲ್ಲೆ ಅಂದ್ರಕ್ಕ. ಹೌದು, ದೌಡ್ ತಿಂದ್ ರೂಢಿನೇ ಇಲ್ಲ ಅವ್ರಿಗೆ. ಇರುವಲ್ದಕ್ಕ ಇವ್ರಿಗೆ ಮತ್ತೆ ಹಾಕಿ ಕೊಡೋಣಂತ ವೈನಿಯರಿಗೆ ಅವರಿಗೆ ರತ್ನಾಗರ ರಮ್ಯಾಗ ಅವ್ರು ನಾಷ್ಟ ಮಾಡೋಲ್ರಕ್ಕ. ಮತ್ತೆ ನಾವು ಹಿಂದಗಡೆ ಗಂಡು ಮಕ್ಳಿಗೆ ನಾಷ್ಟ ಹಾಕೊಟ್ಟು ನಾವು ಹಿಂದಗಡೆ ತಿನ್ನೋಣಂತ್ವ. ಹ್ಞೂ ಅಕ್ಕ, ಅಷ್ಟ ಮಾಡೋಣಂತ ಅಕ್ಕ ಹಂಗಾರೆ. ನೀಲ ಅವು ಜೋಡಿ ಮ್ಯಾಗ ಸೀರಿದ್ವಿ ನೋಡು, ಅವರಿಗೆ ಒಂದು ವೈನಿಗೊಂದು. ಅಮ್ಮ ಇವ್ರು ಅತ್ತಿಯರ್ ಕಪಾಟ್ನಾಗ ಅದಾವ ನೋಡು, ಅವನ ಹಳದಿ ಹಾಳ್ಯಾಗ ಅದಾವ ಅಂತ ನೋಡು. ಅವ್ನ ತಂಬ ತೊಂಬಂದು ಟೇಬಲ್ ಮ್ಯಾಗ ಡ್ಯಾಸ್ ಆಕತಿ ಮತ್ತೆ ಕೊಡಾಕ. ಈಗ ಕುಕ್ಮ ಹಚ್ಚಿ ಕೈಯಾಗ ಕೊಡೋಣಂತ ಅವರಿಗೆ ವೈನಿಗೆ. ಅವು ಮೊನ್ನೆ ಇದ್ರ ತಂದಿದ್ದಲ್ಲಕ್ಕ, ಪ್ಯಾಟಿಗೆ ಹೋದಾಗ ಹಬ್ಬ ಹಬ್ಬದಾಗ ತಂದಿದ್ದಲ್ಲ ಅವನ. ಜೋಡಿ ಮ್ಯಾಗ ಅದಾವ ಹೂವಿನ ಸಣ್ಣ ಹೂವಿಂದ ಐತ್ ನೋಡು, ಪತ್ಲ ಅದಾವಲ್ಲ ಎರಡು. ಹಾಂ ಹಾಂ ಅಕ್ಕ ದ್ಯಾಸ ಆತಾಳಕ್ಕ ಅವ್ವ ಅಕ್ಕ ಜೋಡಿ ಮ್ಯಾಗ ಅದಾವಲ್ಲ. ಹಾಂ ಆತು ಅಕ್ಕ. ಅವ್ರಿಗೆ ರತ್ನಾಗರ ಮ್ಯಾಗ ಕೈಯಾಗ ಅದನ್ನ ರೊಕ್ಕ ಕೊಡ ಅಂದ್ರೆ ಅವ್ರ ಮಾವಾರು ಇಬ್ರಿಗೆ ಕೊಡ್ರಿ. ಮ ಸೀರೆ ಅವ್ರೇನು ಈಗ್ನಾರು ಏನಾರ ಡ್ರೆಸ್ ಏನಾರ ತೊಗೊಂತಾರ ಅರ್ಬಿ ಅವ್ರಿಗೆ ಎಂತ ಬೇಕಂತಾವು ರೊಕ್ಕ ಕೊಡ್ರಿ ಹಂಗಾರ ಅವ್ರ ಕೈಯಾಗ ಇಬ್ರು ಕೈಯಾಗ ರತ್ನಾಗರ ಮ್ಯಾಗ ಅಂತ ಹೇಳ್ಯಾರ. ಹೌದನಕ್ಕ? ಹ್ಞೂ ಆತು ಅಕ್ಕ ಹಂಗಾರೆ. ಬುತ್ತಿ ಎಲ್ಲ ಕಟ್ಟಿಟ್ ನೀವ ನಾನು ಇವ್ರು ಯಾವಾಗಾರ ಮತ್ತು ಬಂದು ಈಗ ಅವಸರ ಮಾಡ್ಕೊತ ಕುಂದಿರ್ತಾರ, ಮತ್ತು ಅವಸರಕ್ಕೆ ಒಂದು ಕಟ್ಟಿ ಒಂದು ಬಿಡೋದಾಕತ್ತ ಅಂತೇಳಿ ಎಲ್ಲ ಬುತ್ತಿ ಕಟ್ಟಿ ಚೀಲ ಸಜ್ಜು ಮಾಡಿಟ್ಟೆ ನೋಡು. ಎರಡು ಅವ್ರಿಗೂ ಇದು ವೈನಿಯರಿಗೆ ಮತ್ತು ಅವರಿಗೆ ಚೀಲನ ಎಲ್ಲ ಬುತ್ತಿ ಕಟ್ಟಿ ಸಜ್ಜು ಮಾಡಿ ಟೇಬಲ್ ಮ್ಯಾಗ ಇಟ್ಟೆನ್ ಹೊರಗೆ. ಆತ ಅಕ್ಕ, ನಾನು ನೀರಿಂದ ಬಾಟ್ಲಿ ತುಂಬಿದ್ನಕ್ಕ ಅವ್ರಿಗೊಂದು ಅವ್ರಿಗೊಂದು ಬಸ್ನ್ಯಾಗ ಏನೋ ಇರ್ಲಿ ನೀರು ಇರ್ಬೇಕಲ್ಲ ಅಕ್ಕ, ಅದ್ರ ಸಂಬಂಧ ನೀರು ತುಂಬಿ ಇಟ್ನ್ಯಾಕ ಬಾಟ್ಲ್ಯಾಗ ಹಾಕಿ ಇದನ್ನ ಅವರೆಲ್ಲ ಒಗ್ದು ಅರ್ಬಿ ಮತ್ತು ನೋಡಿದ್ನಕ್ಕ ಏನಾರು ಬಿಟ್ಟಾರನ ಏನು ಮಾಡಿದ್ರ ಮತ್ತಂತೇಳಿ ಏನು ಬಿಟ್ಟಿಲ್ಲಕ್ಕ, ಎಲ್ಲ ಇಟ್ಕೊಂಡಾರ ಅರ್ಬಿನ. ಹೊರಗೆ ಗಳಕ್ ನೋಡಿದೆ ಹರಿದಿಲ್ಲ ಅಂತ ಇದ್ರಾಗ ಹಾಕಿತ್ತು ಚೌನ್ಯಾಗ ಗಳಕ್ ತಗೊಂಡಾರ ಅವನ ಅರ್ಬಿನ. ನಾನು ತಂದು ಕೊಟ್ಟೆನಕ್ಕ, ಇದನ್ನ ಇಟ್ಕೊಂಡಾರ ಅಕ್ಕ. ವೈನಿಯರ್ದು ಒಂದು ಪತ್ಲಿ ಇತ್ತು, ಒಂದು ಒಂದು ಪತ್ಲಿ ಇತ್ತು, ಮಡಿಸ್ ಕೊಟ್ನಕ್ಕ, ಮತ್ತೆ ಚೀಲಕ್ಕೆ ಇಟ್ಕೊಂಡ್ರಕ್ಕ. ಹ್ಞೂ ಆತ ಬಂಗಾರ. ಉಪ್ಪಿಟ್ಟು ನೋಡಿ ನಾವರ ಹುಳಿ ಮಾಡ್ಯಾರ ಇಡ್ಲಿಲ್ಲ ನೋಡ್. ನಾನು ಬರ್ತಾರ ಬಿಡ ಉಸ್ರಕ್ಕಿನ್ನ ಆರಿದ್ದು ಮತ್ತು ಇದು ಬಿಸಿದು ಸುಡು ಸುಡು ತಿನ್ನಕ್ಕಾಗೋದಿಲ್ಲ, ಒಂಚೂರು ಉಮ್ಕೊಳ್ತಂದ್ರೆ ಆರ್ದಂದ್ರೆ ಬಡ ಬಡ ತಿಂತಾರ, ಚುಮ್ಮರಿ ಹಾಕೊಂಡು ದಾನಿಯರ್ ಹಾಕೊಂಡು ಅಂತ ನಾ ಮಾಡಿದ್ನೆ. ಇವು ಮತ್ತೆ ಆರಾಕ್ ಮತ್ತು ಉಪ್ಪಿಟ್ಟು ನಿಲ್ ತಡಿ, ಬರೋಲ್ರ, ಬಂದಾಗ ಹಾಕಿ ಕೊಟ್ರತ್. ದೌಡ್ ಬಿಡೋದಿಲ್ಲ ಅಕ್ಕ ಅವ್ರು. ನಾವು ಯಾವಾಗಾರ ಹೋಗಿರ್ತೀವಲ್ಲ, ಏನು ಮಾಡ್ತೀರಿ ಕುಂದ್ರಿ, ಏನು ಮಾಡ್ತೀರಿ ಕುಂದ್ರಿ ಅಂತ ಅವ್ರು ಊರಿಗೆ ಹೋಗಾರ ಬಿಟ್ರೆ ಅವ್ರು ಮುಂದೆ ಬರ್ತಾರೆ, ಮಾತು ಇಟ್ಕೊಂಡು ಕುಂತ್ಬಿಡ್ತಾರೆ. ಅವ್ರ ಅತ್ತಿಯಾರ ದೌಡ್ ಬಿಡೋದೇ ಇಲ್ಲ. ಉಣ್ವಾಯವ ಹಂಗೆ ಮಾಡ್ತಾರೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ನಮ್ಮ ತವ್ರ ಮನೆಯವ್ರಿಗೆ ಮತ್ತು ಹೋದ್ಮ್ಯಾಗ ಅಡುಗೆ ಮಾಡ್ಕೊಳ್ಳೋದು ಮನೆ ಹರಿವು ಇರ್ತದೆ ಅಂತ ಹೇಳಿ ಎಲ್ಲ ಮತ್ತು ಅಡುಗೆ ಮಾಡಿದ್ದೀರಿ, ಬಿಸಿ ಬಿಸಿ ಅಡುಗೆ ಮಾಡಿ ಕಟ್ಟಿಟ್ಟಿವ್ರಿ. ಅವರು ಇವತ್ತು ಊರಿಗೆ ಹೊಂಟಾರಿ. ಊರಿಗೆ ಹೋಗೋ ಕತೆಯನ್ನು ಮುಂದೆ ಮುಂದಿನ ಕತೆ ಒಳಗೆ ಹಾಕ್ತೀನಿ ರೀ. ಯಾಕಂದ್ರೆ ಇವತ್ತು ಹುಣ್ಣಿಮೆ ಐತ್ರಿ, ಹುಣ್ಣಿಮೆ ಕೆಲಸಗಳದು ಭಾಳ ಐತ್ರಿ. ಹಾಗಾಗಿ ಕತೆಗಳು ಲೇಟಾಗಿ ಬರ್ಬೋದು, ಯಾರು ಬೇಜಾರಾಕಕ್ಕೆ ಹೋಗ್ಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತವ ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಸ್ವಾತಿ ಅವರೇ ಆಲ್ the best ರೀ. ಮತ್ತು ಅವರ ತಾಯಿಯವರು ಟೀಚರ್ ಅದಾರಂತ್ರಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹ್ಯಾಪಿ ಟೀಚರ್ಸ್ ಡೇ ರೀ ನಿಮಗೂ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು ರೀ. ಮಧುಚಂದ್ರನ್ ಅವ್ರದ್ದು ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಬಂದಿದ್ರು. ಹುಟ್ಟಹಬ್ಬದ ಶುಭಾಶಯಗಳು. ಆಯುರಾರು ಕೊಟ್ಟ ಭಗವಂತ ಕಾಪಾಡಲಿ, ಯಾರು ಎಲ್ಲ ಒಳ್ಳೇದು ಮಾಡಲಿ ನಿಮಗೂ. ಪದ್ಮಾವತಿ ಅವರು ಸ್ವಾತಿ ಅವರಿಗೆ ಆಲ್ the best ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಆಲ್ the best Swati ಅವರೇ. ಆಯುರಾರು ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತಿನ ಕತೆ ಎಲ್ಲರಿಗೂ ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.